ಟೈಮ್ ಬಂದು ಫೋರ್ ತರ್ಟಿ. ಸ್ವಲ್ಪ ಅಲ್ಲ, ತುಂಬ ಜೋರಾಗೆ ಮಾಡ್ತೀವಿ. ಹೋಗ್ತಿದ್ದ ಬಂದ್ಬಿಡ್ತಿದ್ದ, ಈ ನೆನ್ನೆಯಿಂದ ಕಾಣಿಸ್ತಾ ಇಲ್ಲ, ಎಲ್ಲೋ ಹೋಗ್ಬಿಟ್ಟವನೆ. ನಾನು ಸ್ಲೂಬಿ ಬಗ್ಗೆ ಹೇಳ್ದೆ, ಆಲ್ರೆಡಿ ಸ್ಲೂಬಿ ಬಂದ್ಬಿಟ್ಟಿದ್ದಾನೆ. ಏನು ಚಿಕನ್ ಮಟನ್ ಅಲ್ವಾ ಇದು? ಬೋಟಿ. ಚಿಕನ್ ಫ್ರೈ, ಮಟನ್ ಗೊಜ್ಜು, ರೈಸು, ಸಾಂಬಾರು, ಚಿಕನ್ನು.
ಏನಿಲ್ಲಮ್ಮ, ವ್ಲಾಗ್ ಮಾಡಮ್ಮ ಒಂದು. ಅವ್ರ ಯೂಟ್ಯೂಬಲ್ಲಿ ಬರ್ತೀಯ ಮಾಡು.
ಅಲ್ಲ ಗಾಯ್ಸ್, ಇವರೇ ವ್ಲಾಗರ್ ಐಶ್ವಕ್ಕ.
ನೀವೇ ಮಾಡಿದ ಅಥವಾ ಭಟ್ರ ಯಾರು?
ಅಣ್ಣ ಭಟ್ರು. My YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಟೈಮ್ ಬಂದು ಫೋರ್ ತರ್ಟಿ. ಇಷ್ಟು ಬೆಳಗ್ಗೆ ಎದ್ದು ರೆಡಿಯಾಗಿ ಏನು ಮಾಡ್ತಾ ಇದ್ದಾಳೆ ಅಂತ ತಲೆನಲ್ಲಿ ಬಂದಿರುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಶ್ರಾವಣ. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ಅಮ್ಮು ಅಕ್ಕ ರಂಗೋಲಿ ಬಿಡ್ತಾ ಇದ್ದಾರೆ. ನಮ್ಮ ಪಾಪ ಆಗಲೇ ಕೊಯ್ ಅಂತ ಒಂದೆದ್ದು. ಆ್ಯಂಡ್ ಇಲ್ಲೂ ಅಷ್ಟೇ. ಬನ್ನಿ, ನಮ್ಮ ಮನೆಯಲ್ಲಿ ಶ್ರಾವಣ ನಾವು ಮಾಡೋದು ಸ್ವಲ್ಪ ಅಲ್ಲ, ತುಂಬ ಜೋರಾಗೆ ಮಾಡ್ತೀವಿ. ನಿಮಗೂ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಬರೀ ನಾನು ಶಾಪಲ್ಲಿ ಇದ್ದಿದ್ದ ಕಾರಣ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಆಲ್ರೆಡಿ ಪೂಜೆ ಎಲ್ಲ ಆಗಿದೆ ಗಾಯ್ಸ್. ಇನ್ನೇನಿದ್ರು ಭಟ್ರು ಬಂದು ಅಡುಗೆ ಮಾಡಬೇಕು, ನಾವು ಅವ್ರಿಗೆ ಹೆಲ್ಪ್ ಮಾಡಬೇಕು ಅಷ್ಟೇ. ಬಾ, ಪಾತ್ರೆ ಎಲ್ಲ ಕೆಳಗಡೆ ತಂದ್ಬಿಡೋಣ. ಹ್ಞೂ ಮೋಕ ಬಾ. ಗೈಸ್, ಇವತ್ತು ನಾವು ಶ್ರಾವಣ ಮಾಡ್ತಾ ಇದ್ದೀವಿ. ನಮ್ಮ ಮಗುಗೂ ಗೋವಿಂದ ಮಾಡ್ತೀವಿ ಇವತ್ತು, ಅಲ್ವಾಪ್ಪ? ಅಲ್ವಾಪ್ಪ? ನಿನ್ನೆ ಸ್ನಾನ ಮಾಡಿಸಿ ಕಪ್ಪಿಕ್ಕಿದ್ದೀವಿ, ಇವಾಗ ಗೋವಿಂದ ಮಾಡ್ತೀವಿ. ಇದು ಮರೆಯದ ಹಾಡು. ಏನು ಗುಮ್ಮ ಗುಮ್ಮ ಥರ ನೋಡೋದು. ಗೈಸ್, ಮೂರನೇ ಮಗು ಇದು ನಮ್ಮ ಮನೆಗೆ, ಮೂರನೇ ಮಗು. ಏನು ಸೆಕೆಂಡ್ ಮಾಡಬೇಕು ಮಗುಗೆ? ಸೆಕೆಂಡ್ ಮಾಡಬೇಕಾ? ಗೈಸ್, ನಮ್ಮ ಸ್ಲೂಬಿ ಎಲ್ಲೋ ಹೋಗ್ಬಿಟ್ಟವನೆ. ಅವ್ನು ಹಿಂಗೆ ತಿಂಗಳು ಒಂದ್ಸಲ ಮನೆ ಬಿಟ್ಟು ಹೋಗೋದು ಅಭ್ಯಾಸ ಆಗ್ಬಿಟ್ಟೈತೆ. ಅವ್ನು ನಾವು ಶ್ರಾವಣ ಮಾಡೋ ಟೈಮಲ್ಲೇ ಹೋಗ್ಬಿಟ್ಟವನೆ. ಮಿಸ್ ಮಾಡ್ಕೊತಾನೆ ನಾನ್ ವೆಜ್ ಅವನು. ಹೋಗ್ತಿದ್ದ ಬಂದ್ಬಿಡ್ತಿದ್ದ, ಈ ನೆನ್ನೆಯಿಂದ ಕಾಣಿಸ್ತಾ ಇಲ್ಲ, ಎಲ್ಲೋ ಹೋಗ್ಬಿಟ್ಟವನೆ. ಅದು ನೆಂಟ್ರ ಮನೆಗೆ ಅವನು ಶ್ರಾವಣಕ್ಕೆ ಹೋಗಿರ್ಬೇಕನ್ಸುತ್ತೆ. ಗೈಸ್, ಬಟ್ಟೆ ಇದೆ ಸ್ವಲ್ಪ, ಮಷಿನ್ಗೆ ಹಾಕ್ಬಿಟ್ಟು ಎಲ್ಲ ಫುಲ್ ಕ್ಲೀನ್ ಮಾಡಿಬಿಡೋಣ ಅಂತ. ಗೈಸ್ ನೋಡಿ, ಮೇಲ್ಗಡೆ ರೂಮು ನಿನ್ನೆ ಎಲ್ಲ ವರ್ಷ ಎಲ್ಲ ಕ್ಲೀನ್ ಮಾಡಿದ್ವಿ, ಅಲ್ಲಿ ಹಾಸಿಲ್ಲ, ಹಾಸಬೇಕು. ಬನ್ನಿ ಎಲ್ಲ ಮಾಡೋಣ, ಏನೋ ಒಂದು ಮಾಡೋಣ.
ಮುಚ್ಕೊಂಡು ಒಂದ್ ಕಡೆ ಮನಿಕಂಡು.
ಗೈಸ್ ಅವ್ನು ಹೋಗಿ ರಂಗೋಲಿ ಮೇಲೆ ಮನಿಕೋಬಿಟ್ಟವನೆ, ಅದಕ್ಕೆ ನಮ್ಮ ಅಕ್ಕ ಬೈತಾ. ಮೇಲತ್ತಪ್ಪ, ಬೈಲ್ ಮೇಲತ್ತು, ಬಾಯ್ಲಿ ಇಲ್ಲಿ ಗುಂಡ ಬೈಲಿ. ಹ್ಞೂ ಮನಿಕೋ, ತುಂಬ ಮುಚ್ಕೊಂಡು ಮನಿಕೋ, ಹಿಂಗೆ ಬೈಸ್ಕೋ ಮಲ್ಕೋ.
ಬೆಳಿಗ್ಗೆ ಎದ್ದು ಬರೆಯೋದು ರಂಗೋಲಿ
ಗೈಸ್ ಅಕ್ಕ ನೀಟಾಗಿ ರಂಗೋಲಿ ಬಿಟ್ಟಿದ್ರೆ ಬಂದು ರಂಗೋಲಿ ಮೇಲೆ ಮನಿಕೋಬಿಟ್ಟವನು ಇವನು, ಅದಕ್ಕೆ ಬಿದ್ದ ಒದೆ ಅವನಿಗೆ. ಗೈಸ್ ಅದು ಅವ್ರ ಅಮ್ಮನ ಜಾಗ, ಇದು ಅವನ ಜಾಗ ಫಿಕ್ಸ್. ಗೈಸ್ ನಾನು ಅಂಗಡಿಯಿಂದ ಜಸ್ಟ್ ಬಂದು ಟಿಫನ್ ಆಯಿತು, ಅಡುಗೆ ಮಾಡ್ತಾ ಇದ್ದಾರೆ. ಗೈಸ್ ಅಕ್ಕ ಫುಲ್ಲು ಕೆಲಸ, ಪೆಂಡಲೆಲ್ಲ ಹಾಕಿದ್ದಾರೆ, ಅಲ್ಲಿಂದ ಅಡುಗೆನೂ ಮಾಡ್ತಾ ಇದ್ದಾರೆ.
ಕೆಲ್ಸ ಮಾಡೋದ್ ನಾವು, ಬಿಲ್ಡಪ್ ತಗೊಳೋದ್ ನೀನು.
ಗೈಸ್ ಬಿಲ್ಡಪ್ ಅಂತ ಏನಿಲ್ಲ, ಶಾಪ್ ಕ್ಲೋಸ್ ಮಾಡೋ ತನಕ ಅಷ್ಟೇ, ಆಮೇಲೆ ನನಗೂ ಕೆಲಸ ತುಂಬ ಇದೆ. ಗಾಯ್ಸ್ ಗಮ್ ಅಂತೈತೆ, I can't control. ಇವರು ಫುಲ್ಲು ತಿನ್ಬೇಕಪ್ಪ, ಚೀಚಿ ತಿನ್ಬೇಕಾ ನೀನು? ಚೀಚಿ ತಿನ್ಬೇಕಾ? ಗೈಸ್ ಭಟ್ರು ಮಾಡ್ದವ್ರೆ, ಗಮ್ ಅಂತ ಇದೆ. ನನ್ನ ಡಯಟು ತಿನ್ನಂಗಿಲ್ಲ. ಇಲ್ಲಿ ವೆಜ್ ರೆಡಿ ಆಗ್ತಾ ಇದೆ, ಆಚೆ ನಾನ್ ವೆಜ್ ರೆಡಿ ಆಗ್ತಾ ಇದೆ. ತೋರಿಸ್ತೀನಿ ಬನ್ನಿ ಗೈಸ್. ಮಾಡ್ಕೊತಾ ಇದ್ದೀನಿ.
ಸದಾಕನೆ ಬ್ರಾಹ್ಮಣ.
ಕೆಲವೊಬ್ಬರು ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ, ನಾನ್ ವೆಜ್ ತಿನ್ನದೇ ಇರೋರು ಇನ್ವೈಟ್ ಮಾಡಿದ್ವಿ. ಸೊ ಅವರಿಗೋಸ್ಕರ ವೆಜ್ ಮಾಡಿದ್ವಿ. ನಾನು ಅಮ್ಮ ಅಕ್ಕ ಅಮ್ಮನೇ ಸೇರ್ಕೊಂಡು ವೆಜ್ ಮಾಡಿದ್ದು. ನಾನ್ ವೆಜ್ ಮಾಡೋದಕ್ಕೇ ಭಟ್ರು ಬಂದಿದ್ದರು. ಗೈಸ್ ನಾನು ಏನು ಕುಕ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ಚಿಕನಲ್ಲಿ ಚೆನ್ನಾಗಿ ಮಾಡ್ತೀನಲ್ಲ, ಈಲಿ ಬೀನ್ಸ್ಕಾಯಿ ಮಾಡ್ತಾ ಇದ್ದೀನಿ. ಅಮ್ಮ ಹಂಗೆ ಪಾತ್ರೆ ತೊಳ್ಕೊಂತವ್ರೆ. ಗೈಸ್ ವೆದರ್ ನೋಡಿ ಹೀಗೈತೆ. ನಾನು ಟೆನ್ ಮಿನಿಟ್ಸ್ ಮತ್ತೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಗೈಸ್ ಟೈಮ್ ಲೆವೆನ್ ಥರ್ಟಿ, ಅಡುಗೆ ಎಲ್ಲ ರೆಡಿಯಾಗಿದೆ. ಅದೇ ಪೂಜೆ ಮಾಡೋಕ್ಕೆ ಅವರು ದಾಸ್ಗಳು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವರಿಗೆ ವೆಯ್ಟಿಂಗು. ಅಷ್ಟರಲ್ಲಿ ನಾವು ಸ್ವಲ್ಪ ರೆಡಿ ಆಗಿಬಿಟ್ಟು ನಮ್ಮ ಮನೆ ಹತ್ರ ಇರೋ ಟೆಂಪಲ್ಗೆ ಹೋಗಿ ಬರೋಣ ಅಂತ ರೆಡಿ ಆಗ್ತಾಯಿದ್ವಿ. ನ್ಯಾಪ್ಕಿನಲ್ಲಿ ಒರೆಸ್ತಾ ಇದ್ದಾರೆ ಅಂದರೆ ಗೈಸ್ ನನ್ನ ಟವಲ್ ಎಲ್ಲೋ ಮಿಸ್ ಆಗಿಬಿಡೈತೆ, ಅದಕ್ಕೆ ಹೊಸ ಅದು ಹೊಸದ್ರಲ್ಲಿ ಒರೆಸ್ತಾ ಇದ್ದಾರೆ.
ತುಂಬ ಜನ ತುಂಬ ಥರ ಮಾತಾಡ್ತಾರೆ, ಪಾಸಿಟಿವ್ ಆಗು ಮಾತಾಡ್ತಾರೆ, ನೆಗೆಟಿವ್ ಆಗು ಮಾತಾಡ್ತಾರೆ. ನಾನು ಎರಡನ್ನೂ ಅಕ್ಸೆಪ್ಟ್ ಮಾಡ್ಕೊತೀನಿ.
ಜಾಸ್ತಿ ಚೆನ್ನಾಗ್ ಕಾಣ್ಬೇಡ ಕಣೆ, ನೀನೇ ಹೈಲೈಟ್ ಆಗ್ಬಿಡ್ತೀಯಾ.
ಗೈಸ್, ಅದೇನೋ ಹೇಳ್ತಾ ಇದ್ದೆ, ಪಾಸಿಟಿವ್ ಆಗು ಮಾತಾಡ್ತಾರೆ, ನೆಗೆಟಿವ್ ಆಗು ಮಾತಾಡ್ತಾರೆ. ನಾನು ಎರಡೂ ಚೆನ್ನಾಗೇ ತಗೊತೀನಿ, ಕೊಡೋದು ಮಾತ್ರ ಡಿಫ್ರೆಂಟಾಗಿ ಕೊಡ್ತೀನಿ.
ಹೇಳು, ಮೊದ್ಲೇ ನಾವ್ ಆಂಜನೇಯ ಸ್ವಾಮಿ ಭಕ್ತರು, ಎತ್ತಿದ್ರೆ ಗದೆ, ಇಳ್ಸಿದ್ರೆ ವದೆ, ಕೊಡ್ತಾ ಇರ್ತೀವಿ, ಇಸ್ಕೊತಾ ಇರ್ಬೇಕು.
ಹೆಂಗೆ ಗಾಯ್ಸ್, ಹೆಂಗೆ? ಅಕ್ಕ ಕೆಳಗಡೆ ರೆಡಿ ಆಗ್ತಾಳಂತೆ, ನಾನು ಮೇಲ್ಗಡೆ ರೆಡಿ ಆಗ್ತಾ ಇದ್ದೀನಿ. ಏನಾದರೂ ಮಾತಾಡಬೇಕು ನನ್ನ ಬಗ್ಗೆ ಅನ್ನಂಗಿದ್ರೆ ಡೈರೆಕ್ಟಾಗಿ ಬನ್ನಿ ನನ್ನ ಹತ್ರ ಮಾತಾಡಿ. ಸುಮ್ಮನೆ ಹಾಗೆ ಹಿಂಗೆ ತಪ್ಪು. ಯಾರು ನಿಮಗೆಲ್ಲ ಬುದ್ಧಿ ಕಲಿಸಿದ್ದು? ನಿಮಗೆಲ್ಲ ಥೂ, ಎಂಥ ನನ್ನ ಮಗ ಬುದ್ಧಿ ಹೇಳ್ಕೊಟ್ಟವ್ರು, ಅಪ್ಪ ಅಮ್ಮ ಏನು ಬುದ್ಧಿ ಹೇಳ್ಕೊಟ್ಟವ್ರು? ಸುಮ್ಮನೆ ನೀವು ಮಾಡೋ ತಪ್ಪಿಗೆ ಫ್ಯಾಮಿಲಿ ಎಲ್ಲ ಬಂದ್ಬಿಡುತ್ತೆ ಆಚೆಗೆ. ಮೊದಲೇ ಯಾರ ಫ್ಯಾನು ಅಂತ ಗೊತ್ತು ತಾನೆ ಗೈಸ್? ನಾನು ಇರೋದೇ ಹಿಂಗೆ, ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಅಂದರೆ ಬೇಡ. ರಿಕ್ವೆಸ್ಟ್ ಮಾಡ್ತಾ ಇದ್ದೀನ, ನಾನು ಎಲ್ರಿಗೂ ಹೇಳ್ತಿಲ್ಲ, ಇದ್ದಾರೆ. ಒಂದು ಟೂ ಮಿನಿಟ್ಸ್ ಬರ್ತೀನಿ ರೀ. ಐಲೈನರ್ ಹಾಕಕ್ಕೆ ಹೋಗಿದ್ದೆ ಗೈಸ್. ಹೊಸ್ದಾಗಿ ನೋಡೋರಿಗೆ ಇವ್ರೇನು ಹಿಂಗೆ ಮಾಡ್ತಾರೆ ಅನ್ಸ್ಬೋದು, ಬಟ್ ನಾವು ನಾರ್ಮಲಾಗಿ ಪ್ರತಿ ಹಬ್ಬಕ್ಕೂ ನಾವು ಇದೇ ಥರ ಮಾಡೋದು ಗೈಸ್. ಗೈಸ್, ಅಪ್ಪಾಜಿ ಕರೀತಾ ಇದ್ದೆ, ಒಂದು ಟೂ ಮಿನಿಟ್ಸ್ ಕೆಳಗೆ ಹೋಗಿ ಮತ್ತೆ ಬಂದು ಸ್ಟಾರ್ಟ್ ಮಾಡ್ತೀನಿ. Let see ಹೇಗಿರುತ್ತೆ. I am so excited. ನನ್ನ ಫ್ರೆಂಡ್ಸು, ನಮ್ಮ ಆಫೀಸ್ ಫ್ರೆಂಡ್ಸು, ನನ್ನ ಸ್ಕೂಲ್ ಫ್ರೆಂಡ್ಸು, ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲರೂ ಬರ್ತಾರೆ ಗಾಯ್ಸ್ ಇವತ್ತು. ಗೈಸ್, ನಮ್ಮದು ಆನೆ ಇದೆ, ನೋಡ್ತೀರಾ? ನಮ್ಮದು ಆನೆ ಗಾಯ್ಸ್ ಅದು.
ಹೋಗಪ್ಪ, ಎಲ್ಲರ ಹೋಗಿ ಉಣ್ಣೋಗು, ಎಲ್ಲರ ಹೋಗಿ ಉಣ್ಣೋಲ್ಲ. ಹ್ಞೂ.
ಗೈಸ್, ಪ್ರತಿ ವರ್ಷವೂ ನಮ್ಮ ಮನೆಯಲ್ಲಿ ಮೊದಲನೇ ಶ್ರಾವಣ ಶನಿವಾರನೇ ಮಾಡೋದು. ಕೆಲವೊಬ್ಬರು ವೆಜ್ ತಿಂತಾರೆ, ಕೆಲವೊಬ್ಬರು ನಾನ್ ವೆಜ್ಜು ಶ್ರಾವಣ ಇದೆ ಅಂತ ಅಂದ್ಬಿಟ್ಟು ಮುಟ್ಟೋದೇ ಇಲ್ಲ. ಒಂದೊಂದು ಕಡೆ ಒಂದೊಂದಿದೆ. ನಮ್ಮ ಮನೆ ದೇವರು ತಿರುಪತಿ ದೇವರಾಗಿರೋದ್ರಿಂದ ನಾವು ನಾನ್ ವೆಜ್ ಮಾಡೇ ದೇವರಿಗೆ ಪೂಜೆ ಮಾಡಬೇಕು. ನಾವು ಕರಿಯಣ್ಣ ಕೆಂಚಣ್ಣನ ಕರೆಸ್ಬಿಟ್ಟು ಪೂಜೆ ಮಾಡೇ ನಾವು ದೇವ್ರು ಮಾಡೋದು. ಇದೇ ವರ್ಷ ನಾವು ಸ್ಪೆಷಲಾಗಿ ಮಾಡಿಲ್ಲ. ತುಂಬ ಜನಕ್ಕೆ ಗೊತ್ತು, ನಮ್ಮ ಮನೆಯಲ್ಲಿ ಶ್ರಾವಣ ಬಂದರೆ ಪ್ರತಿ ವರ್ಷವೂ ನಾವು ಇದೇ ಥರ ಮಾಡೋದು. ಆ್ಯಂಡ್ ಪ್ರತಿ ಹಬ್ಬಕ್ಕೂ ನಾವು ದೇವರೊಡ್ಡಿ ಪೂಜೆ ಮಾಡೇ ಆಂಜನೇಯ ಸ್ವಾಮಿಗೆ ಮಾತ್ರ ಮಾ ಸ್ವೀಟ್ ಮಾಡ್ತೀವಿ. ಅಂದರೆ ಗಣೇಶ ಹಬ್ಬ ಟೈಮಲ್ಲಿ ಮಾತ್ರ. ಇನ್ನು ಮಿಕ್ಕಿದ ಯಾವುದೇ ಹಬ್ಬ ಬಂದರೂ ನಾವು ದೇವರೊಡ್ಡು ಪೂಜೆ ಮಾಡಿಯೇ ನಾವು ದೇವ್ರು ಮಾಡೋದು.
ಒಬ್ಬಿಟ್ಟು ಹಾಂ ಮಾಡು.
ನಮ್ಮ ಲೈಫಲ್ಲಿ ನೆಗೆಟಿವ್ ವೈಬ್ಸು ಫೀಲ್ ಆಗ್ತಿದೆ ಅಂತಂದರೆ ನಾವು ಕುಗ್ಬಾರ್ದು. ಯಾಕಂದರೆ ನೆಗೆಟಿವ್ ಬಂದು ಹೋದ್ಮೇಲೆ ಪಾಸಿಟಿವ್ ಬಂದೇ ಬರುತ್ತೆ. ಕರ್ಮ is returns. So ನಾನು ಒಂದು ಕೈ ಹಾಕ್ಬಿಟ್ಟಿದ್ದೀನಿ, ಏನೋ ಒಂದು ಸಾಧನೆ ಮಾಡಬೇಕು ಅಂತ. ನಾನು ಮಾಡೇ ಮಾಡ್ತೀನಿ. ನಂಗೆ ಆಸೆ ಎಷ್ಟಿದೆ ಅಷ್ಟೇ ಹಠ ಇದೆ. ಯಾಕಂದರೆ ಆಲ್ರೆಡಿ ನಾನು ಒಂದು ಸಲ ಸೋತು ಮತ್ತೆ ಬಂದಿದ್ದೀನಿ, ನಾನು ಗೆಲ್ಲಬೇಕು ಅಂತ. ನಾನು ಗೆದ್ದೇ ಗೆಲ್ತೀನಿ. ದೇವರು ನನ್ನ ಕೈ ಬಿಡಲ್ಲ. ನನ್ನನ್ನೇ ಅಂತಲ್ಲ, ಒಳ್ಳೆ ಮನಸ್ಸಿಂದ ಒಳ್ಳೆ ರೀತಿಯಲ್ಲಿ ಯಾರ್ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಬಾ ಗೈಸ್, ನೋಡಿ ಗೈಸ್, ಮಗುಗೂ ನಮ್ಮ ಹಾಕ್ದೆ ಫುಲ್ ಹಠ ಮಾಡ್ತವನೆ. ಯಾಕೆ ಗೆಸ್ಟ್ ಬಂದವ್ರಿಗೆಲ್ಲ ಬಗಳೋದು ಮಾಡ್ತವನೆ. ಅದಕ್ಕೆ ಕಟ್ಟಾಕಣ ಅಂತ ಬಂದೆ, ಕಟ್ಟಾಕ್ಬಿಟ್ಟು. ಈ ಥರ ಸೈಲೆಂಟಾಗಿ ಕೆಳಗಡೆ ಮಲಗಿದಿದ್ರೆ ಅಪ್ಪಾಜಿ ಕಟ್ಟಾಕು ಅಂತ ಹೇಳ್ತಿತ್ತ ನಿಮಗೆ. ಗೈಸ್ ನೋಡಿ, ನಾಮ ಫುಲ್ ಕಾಲಲ್ಲಿ ಬೆಳ್ಕೊಬಿಟ್ಟವನೆ, ಎಷ್ಟು ಚೆನ್ನಾಗಿತ್ತು ಇದು ನನ್ನ ನಾಮ. ಗೈಸ್ ಪೂಜೆ ಎಲ್ಲ ಆಯಿತು, ಅಂಕಲ್ ಊಟ ಮಾಡ್ತಾ ಇದ್ದಾರೆ. ಅವ್ರು ಊಟ ಮಾಡಾದ್ಮೇಲೆ ಎಲ್ಲರದು ಊಟ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಗೈಸ್ ಇನ್ನೊಂದು, ನಾನು ನಾನ್ ವೆಜ್ಜು ಸಖತ್ತಾಗಿ ತಿಂತೀನಿ, ಬಟ್ ತ್ರೀ ಮಂತ್ಸು ಫುಲ್ ಲಿಮಿಟಲ್ಲಿ ಡಯಟ್ ಫುಡ್ ಮೇಂಟೈನ್ ಮಾಡ್ತಾ ಇದ್ದೀನಿ. Why? Because of ನಾನು ಫಿಟ್ನೆಸ್ ಕ್ಲಾಸ್ಗೆ ಹೋಗ್ತಿರೋದ್ರಿಂದ ಫುಲ್ಲು ಕಟ್ ಮಾಡಿಬಿಟ್ಟಿದ್ದೀನಿ ನಾನ್ ವೆಜ್ಜು. ಮಸಾಲೆ ಅದು ಇದು ಏನೂ ತಿನ್ನಲ್ಲ. ಏನಿದ್ರು ಇವತ್ತು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡು ಫುಡ್ ತಿನ್ನಬೇಕು. ಚಿಕನ್ ಫ್ರೈ, ಮಟನ್ ಗೊಜ್ಜು, ರೈಸು, ಸಾಂಬಾರು, ಚಿಕನ್ನು ಆ್ಯಂಡ್
ಬಂದ್ಬಿಟ್ಟು ಹಾಲು ಕರ್ದ ಕೊಟ್ಟೆ, ಎಷ್ಟು ಕೊಡ್ತು?
ಅಜ್ಜಿ ಚೆನ್ನಾದ? Have it have it. Guys, ನಾನು ಶ್ರವಣದ್ದು ಬ್ಲಾಗ್ ಮಾಡ್ತಾ ಇದ್ದೀನಿ ಆ್ಯಂಡ್ ಇನ್ನೊಬ್ಬರು ಬ್ಲಾಗರ್ನ ನಾನು ಇನ್ವೈಟ್ ಮಾಡಿದ್ದೀನಿ. ಸೊ ಅವರು ಬರ್ತಾರೆ. ಲೈಕ್ ಅವ್ರು ನನ್ನ ಸೀನಿಯರು, ನಮ್ಮ ಅಕ್ಕ ಜೂನಿಯರು. ನಾನು ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಗೈಸ್. ಅಕ್ಕ ಕಾಲ್ ಮಾಡಿದ್ರು, ಆನ್ the way ಬರ್ತಾ ಇದ್ದೀನಿಪ್ಪ ಅಂತ.
ಅವನು ಮಲ್ಕೊಂಡಿದ್ದ.
ಹಾಂ,
ಹಾಯ್.
ಹಾಯ್.
ಅವ್ರ ಯೂಟ್ಯೂಬಲ್ಲೂ ಬರ್ತೀಯ ಮಾಡು.
ಅವನು ಅದನ್ನೇ ನೋಡಿದೆ. ಪಾಪ ಕೊಟ್ಟು ಕಳಿಸ್ಲಾ? ತಗೊಂಡೋಗ್ತೀವಿ ಮನೆಗೆ.
ಹಾಯ್ ಮಾಡ್ಬಿಡು ಅಲ್ಲಿ.
ಹಾಯ್.
ಆಯ್ತು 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 ಆಯ್ತು,
ಹಾಂ,
ನಾನು ಅಲ್ಲಿ
ಹೋಗು
ಹೊಸ ಜಾಗ ಅಲ್ವಾ, ಅದಕ್ಕೆ.
ಅಮ್ಮ ಅಮ್ಮ
ಹಾಯ್ ಮಾಡು.
ಹಾಯ್ ಲೈಶು.
ಹೋಗ್ಲಿ, ಹಾಯ್ ಮಾಡು. ಹಾಯ್. ಈ ಏನದು?
ಈ ಫಿಶ್
ಫಿಶ್ ಫಿಶ್
ಬೇಕಾ?
Wow, fish.
Wow,
ಏ
ಫಿಶ್ ಅದು.
ಅದಕ್ಕೆ ಹಾಯ್ ಮಾಡು.
ಹಾಯ್ ಮಾಡು ಫಿಶ್ಗೆ.
ಈ ಸೈಡ್ ಹಾಯ್ ಮಾಡು.
ಮತ್ತೆ ಈ ಕಡೆ ಎಲ್ಲ ಈ ಕಡೆ ಟರ್ನ್ ಆಗ್ಬಿಟ್ಟಿದೆ ಗಾಳಿಗೆ.
ಹಾ,
ಅಕ್ಕ ಹೇಗಿದೆ ಊಟ?
ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ.
ಎಲ್ಲಾನು ಚೆನ್ನಾಗಿದೆ.
ಹಾಯ್ ಮಾಡು.
ಆದ್ರೆ
ಈಗಾದ್ರೂ ಹಾಯ್ ಮಾಡು ಪಾಪ.
ಅವ್ರ ಯೂಟ್ಯೂಬ್ ಅವ್ರ ಯೂಟ್ಯೂಬಲ್ಲಿ ಬರುವಂತೆ.
ಹಾಯ್ ಮಾಡು. ಹಾಯ್.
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 ಚೀಚಿ ಚೆನ್ನಾಗೈತಾ? ಖಾರನಾ?
ಇಲ್ಲ, ಮುದ್ದೆ ತಿನ್ನಿಸ್ತಾ ಇದ್ದೀನಿ ಅವನಿಗೆ.
ಸ್ಟ್ರಾಂಗ್ ಬೈ ಆಗ್ತಾನೆ ಪಾಪ.
ಅವ್ನು ಮುದ್ದೆ ಇಷ್ಟ, ಏನೇ ಕೊಟ್ಟರು ಮುದ್ದೆ ಜಾಸ್ತಿ ಮುದ್ದೆ. ಎಲ್ಲಿ ಆ ಮಾಡು.
ಏ ಗುಡ್ ಬೈ ಪಾಪ.
ಈಗ ಹಾಯ್ ಮಾಡ್ಬಿಡು.
ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿದೆ,
ಚೆನ್ನಾಯ್ತಾ ಅಣ್ಣ?
ಚೆನ್ನಾಗಿದೆಪ್ಪ.
ಗಾಯ್ಸ್, ಇವರೇ ವ್ಲಾಗರ್ ಐಶು ಅಕ್ಕ.
ನೀವೇ ಮಾಡಿದ ನೀವೇ ಮಾಡಿದ್ದ ಅಥವಾ ಭಟ್ರ ಯಾರು?
ಅಣ್ಣ ಭಟ್ರು ಅವ್ರು ನಮ್ಮ ಇದಾರೆ ರೆಗ್ಯುಲರ್, ನಮ್ಮ ಏರಿಯಾ ಪೂರ್ತಿ ಅವರೇ.
ಟೇಸ್ಟ್ ಚೆನ್ನಾಗಿದೆ ಅದು.
ಹ್ಮ್
ಗೈಸ್, ಮಳೆ ಬೇರೆ ಚಿಕ್ಕ ಚಿಕ್ಕಗೆ ಬರ್ತೈತೆ, ಊಟ ನಡೀತೈತೆ.
ಅಲ್ಲಿ ಫಿಶು ಹೋಗುಮ.
ಹೋಗಲ್ಲ ಅಜ್ಜಿ ಹತ್ರ.
ಓ ಹಾ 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 ಪಾಪ ಫಿಶು.
ಇಲ್ಲಿ ಇಲ್ಲಿ ತೋರಿಸ್ತೀನಿ ಬೈಲಿ.
ಹಾ
ಇಲ್ಲಿ ಇಲ್ಲಿ ಪೀಸ್
ಬೋಬೋ
ನೋಡಿ, ಎರಡು ಬರೀ ಎರಡು ಬೋಬೋ.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಫಿಶ್. ಹಾ ಎತ್ಕೊ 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 ಎತ್ಕೊ.
ಆಯ್ತಾಯ್ತಾಯ್ತಾಯ್ತು.
ಗಾಯ್ಸ್, ಅವನು ಅಳ್ತವನೆ. ಅವ್ನ ಕಣ್ಣಲ್ಲೆಲ್ಲ ನೀರು ಬಂದ್ಬಿಟ್ಟೈತೆ ಗಾಯ್ಸ್. ಅಮ್ಮ ಅನ್ಕೊಂಡು ಅವ್ರ ಮಮ್ಮಿಗೆ ಊಟ ಮಾಡಕ್ ಬಿಡ್ತಾ ಇದ್ದ ಅವನು, ಅದಕ್ಕೆ ಈ ಕಡೆ ಎತ್ಕೊಬಂದೆ. ಹಾಯ್ ಪುಟಾಣಿ, ಪುಟಾಣಿ ಮಮ್ಮಿ ಪುಟಾಣಿ ಅಂತ ಕರೆಯುತ್ತಲ್ವ ನಿಮ್ಮನ್ನ?
ಇಲ್ಲಿ ನೀನೆ ನೋಡಕ್ ಬಂದೈತೆ ನೋಡು ಒಂದು.
ಅವನು ಫಿಶ್ ನೋಡ್ತಾ ಇದ್ದಾನೆ ಗಾಯ್ಸ್. ಹ್ಮ್ ಅವನು ನಾಯಿ ಬಗ್ಳು ಹೆಂಗಪ್ಪ?
ಹಾಯ್ ಪುಟಾಣಿ, ಯಾರದು?
ವಿಡಿಯೋ ಮಾಡಕ್
ಪುಟಾಣಿ.
ಹಾಯ್ ಮಾಡಕ್ಕೆ
ಹಾಯ್ ಪುಟಾಣಿ, ಇಲ್ಲಿ ಹಾಯ್ ಮಾಡಿ. ಹಾಯ್ ಹಾಯ್.
ನನಗೆ ಬರೋದು ಇಲ್ಲ, ನಾ ಮಾಡೋದು ಇಲ್ಲ.
ಅವನ್ ಮೈಂಡ್ ವೈಸು.
ಇಲ್ಲಿ ನಾನು ಕೊಡ್ಲಾ?
ಹಾಂ, ನೀನು ಕೊಡಿ.
ನಾನೇ ಮಾಡ್ತಿದ್ದೀನಿ.
ಹಾಂ, ಅವ್ರದ್ದು ಬೇರೆ ಚಾನಲ್, ವರ್ಷ ನಂದು ಬೇರೆ ಚಾನಲ್. ಗೈಸ್, ಐಶು ಅಕ್ಕ ಬಂದಿದ್ದು ನಂಗಂತೂ ತುಂಬಾ ಖುಷಿ ಆಯಿತು. ಲಾಸ್ಟ್ ಟೈಮು ಫಂಕ್ಷನ್ಗೆ ಕರೆದಿದ್ದೆ, ಬಟ್ ಅವ್ರು ಬರೋದಕ್ಕಾಗಿಲ್ಲ. ಈ ಟೈಮು ಕರೆದಿದ್ದೀನಿ, ನಾನು ಬೇಜಾರು ಮಾಡ್ಕೊತೀನಿ ಅಂತ ಬಂದಿದ್ದಾರೆ. ಅಕ್ಕ ಬಂದಿದ್ದಂತೂ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಸ್ವಲ್ಪ ನನಗೆ ಡೌಟ್ಸ್ ಇತ್ತು, ಅದನ್ನೆಲ್ಲ ಅವ್ರಿಗೆ ಕೇಳಿದೆ. ಅವ್ರು ಹೇಳಿದ್ರು, ಏನಿಲ್ಲ, ನೀನು ನಂಗೆ ಹೇಳು, ನಾನೆಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. So thank you so much ಅಕ್ಕ, ನೀವು ಬಂದಿದ್ದಕ್ಕೆ ನನಗಂತೂ ತುಂಬಾ ಖುಷಿ ಆಯಿತು. ಹೇಗಿದೆ ಬಾ ಊಟ? ಊಟ ಊಟ ಹೇಗಿದೆ ಅಮ್ಮ?
ಆವಾಗಲಿಂದ ಮಾಡ್ದ ಬರೀ ತಿಂತ ಕೂತವ್ರೆ ಅಂತ ಮಾಡ್ತಾ ಇದೀಯ.
ಮರ್ತೋಗ್ಬಿಟ್ಟಿದೆ ಬಾಬಾ, ಬ್ಯುಸಿ, ಏನು ಮಾಡೋಕ್ಕಾಗುತ್ತೆ. ಅಂಕಲ್ ಊಟ ಹೆಂಗೈತೆ? ಚೆನ್ನಾಯ್ತಾ? ಗಾಯ್ಸ್, ಇವರೇ ಋತಿಕ್ ಅವ್ರ ಅಪ್ಪ. ಹಾಯ್ ಮಾಡಿ ಅಂಕಲ್.
ಮೊಬೈಲ್ ಬಿಡು, ಹೋಗಿ ರಸಂ ತಗೊಂಬ ಹೋಗು
ರಸ್ ಗಾಯ್ಸ್, ಬಾವಾ ಜೀಬ್ ಮಾಡ್ತಾ ಇದಾರೆ ನಂಗೆ.
ಅಂತ ನೀನು ಇನ್ಸ್ಪಿರೇಷನ್ ಆಗಿ.
ಗಾಯ್ಸ್, ಇಲ್ಲಿ ರಸಮ್ಮು ಹಾಕ್ತಾ ಇದೀನಿ, ವ್ಲಾಗು ಮಾಡ್ತಾ ಇದೀನಿ, ಟು ಇನ್ ಒನ್.
ಆಯ್ತು, ಸಾಕು ಸಾಕು.
ಸಾಕಣ ಅಣ್ಣ, ಸಾಕಣ
ಹಾಗೆ ನಿನ್ನ ಅಜ್ಜಿ ಸಾಕು.
ನಿಂಗೆ ಅಂಕಲ್ ರಸಮ್ಮು. ಗೈಸ್, ನಮ್ಮ ಮನೇಲಿ ಯಾವುದೇ ಫಂಕ್ಷನ್ ಆದರೂ ನೈಟ್ ಊಟಕ್ಕೆ ನಾವೆಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದಿದ್ದು.
ಇವಾಗ ಇವಾಗ ಊಟ.
ಬಟ್ ಫಾರ್ the changes ಇರಲಿ ಅಂದ್ಬಿಟ್ಟು ಅಪ್ಪಾಜಿ ಆಫ್ಟರ್ನೂನ್ ಊಟಕ್ಕೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ದಿದ್ದು.
ಏ ಹೋಗ ಗುಂಡ, ಅಪ್ಪಾಜಿ ಕರೀತೈತೆ ಹೋಗು,
ತುಂಬಾ ಖುಷಿ ಆಯಿತು ಗೈಸ್. ತುಂಬ ಜನ ಬಂದಿದ್ರು. ಊರಲ್ಲೂ ನಾವೆಲ್ಲರಿಗೂ ಹೇಳಿದ್ವಿ, ಫ್ಯಾಮಿಲಿ ಫ್ರೆಂಡ್ಸ್ ಯಾರ್ಯಾರು ಬಂದಿದ್ರಿ, ಯಾರ್ಯಾರು ಬಂದಿಲ್ಲ, thank you.
ಹಿಂದೆ ಬಾ.
And ತುಂಬ ಖುಷಿ ಆಯಿತು ಗೈಸ್. ನಮ್ಮ ದೊಡ್ಡಮ್ಮ, ನಮ್ಮ ಮಾಮ, ನಮ್ಮ ಅಣ್ಣ, ನಮ್ಮ ಅಜ್ಜಿ, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಭಾವ ಫ್ಯಾಮಿಲಿ ಎಲ್ಲರೂ ಇದ್ದರು ಗೈಸ್. ನಂಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ನಂಗೆ ವಾಯ್ಸ್ ಕೊಡೋದಕ್ಕೆ ಬೇಜಾರಾಗ್ತೈತೆ. ಯಾಕಂದರೆ ನಿನ್ನೆ ಎಲ್ಲ ಅಷ್ಟು ಖುಷಿ ಖುಷಿಯಾಗಿ ಚೆನ್ನ ಚೆನ್ನಾಗಿ ಜನ ಓಡಾಡ್ತಾಯಿದ್ರು, ಯಾರೂ ಇಲ್ಲ ಮನೇಲಿ, ನಾವು ಇಷ್ಟೇ ಜನ ಅಂತ ಅನಿಸ್ತೈತೆ. ಬಟ್ ಎಲ್ಲರೂ ಜೊತೆಗಿದ್ದು ಇರೋ ಫೀಲಿಂಗ್ಸೇ ಬೇರೆ ಇದೆ ಗೈಸ್.
ಗೈಸ್, ಪೂಜೆ ಎಲ್ಲ ಆಯಿತು, ನೆಂಟರೆಲ್ಲ ಬಂದು ಊಟ ಎಲ್ಲ ಮಾಡಿದ್ರು.
ತುಂಬಾ ಖುಷಿ ಆಗುತ್ತೆ.
ಸ್ಟಿಲ್ ಇವಾಗ ನೋಡಿದ್ರೆ ಅದನ್ನು ಹತ್ತು ಗಂಟೆ, ಬಾವ ಇವಾಗ ಊಟ ಮಾಡ್ತಾ ಇದ್ದಾರೆ. ನಾನು ಇನ್ನೂ ಊಟ ಮಾಡಿಲ್ಲ. ಊಟ ಮಾಡಿ ವ್ಲಾಗ್ ಎಂಡ್ ಮಾಡ್ತೀನಿ. ತುಂಬ ಜನ ಕೇಳ್ತಾ ಇದ್ರು, ನೀವು ಶ್ರಾವಣ ಇದೇ ಥರನೇ ಮಾಡೋದು. ಹೌದು, ನಂದು ವೆಂಕಟೇಶ ಸ್ವಾಮಿ ದೇವರು, ನಾವು ತಿರುಪತಿ ಒಕ್ಲೋರಲ್ವಾ. ಸೊ ನಾವು ಯಾವಾಗಲೂ ಎವ್ರಿ ಪ್ರತಿ ವರ್ಷವೂ ನಾವು ಇದೇ ಥರ ಮರಿ ಹೊಡೆದು ದೇವರಿಗೆ ಒಪ್ಸಿನೇ ನಾವು ಪೂಜೆ ಮಾಡೋದು.
ಯಾರ್ಯಾರೆಲ್ಲ ಬಂದಿದ್ರಿ thank you so much. ಯಾರ್ಯಾರು ಬಂದಿಲ್ಲ it's okay. And guys, ನಾನು ಏನಾದರೂ ಒಂದು ಮಾಡ್ಕೊತೀನಿ, ನಾನು ಕಾಲು ತೋರಿಸ್ತೀನಿ. ಎಡಗ್ಬಿಟ್ಟೆ, ನಮ್ಮಪ್ಪ ಸರಿಯಾಗಿ ಬೈತು, ನಮ್ಮಮ್ಮನೂ ಹೋಗಿತ್ತು. ಏನಾದರೂ ಒಂದಿರುತ್ತೆ ಗೈಸ್ ನೋಡಿ. ಸಿ ಗೈಸ್, ಹೆಂಗೆ ಮಾಡ್ಕೊಂಡಿದ್ದೀನಿ, ಬಟ್ ಮಲ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್. Hey guys, ಏನು ವಿಡಿಯೋ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಿನ್ನೆ ನಿನ್ನೆ ವಿಡಿಯೋ ಅಷ್ಟು ಫುಲ್ಫಿಲ್ ಆಗಿಲ್ಲ, ಸೊ ಹಾಗಾಗಿ ಮತ್ತೆ ಕಂಟಿನ್ಯೂ ಮಾಡೋಣ. ನನಗೆ ಟವಲ್ ಸಿಗ್ತಾಯಿಲ್ಲ ಗೈಸ್ ಮುಖ ಒರೆಸೋದಕ್ಕೆ. ಬನ್ನಿ, ನಮ್ಮ ಮನೆಯಲ್ಲಿ ಬಂದಿರೋ ಗೆಸ್ಟೆಲ್ಲ ನನಗೆ ಬೈತಾ ಇದ್ದಾರೆ. ಟೈಮ್ ಒಂಬತ್ತುವರೆ, ಇನ್ನೂ ಎದ್ದಿಲ್ಲ ಮಾನುಷ ಅಂತ. ಏನಿಲ್ಲ, ನಮ್ಮ ಮಮ್ಮಿಗೆ ಗೊತ್ತು. ನಾನು ಸ್ವಲ್ಪ ಬಿದ್ದು ನೆನ್ನೆ ಗಾಯ ಮಾಡ್ಕೊಂಡೆ ಗೈಸ್, ಅದು ಕಾಲು ಸ್ವಲ್ಪ ಪೇನ್ ಇತ್ತು. ಸೊ ಹಾಗಾಗಿ ಇವಾಗ ಕೆಳಗೆ ಹೋಗ್ತಾ ಇದ್ದೀನಿ. ಬನ್ನಿ, ಅವ್ರ ಅವ್ರ ರಿಯಾಕ್ಷನ್ನು, ಅವ್ರ ಮಾತು ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಗಾಯ್ಸ್, ಅಮ್ಮ ಅಂತೂ ಫುಲ್ ಬ್ಲಾಸ್ಟ್. ಗುಡ್ ಮಾರ್ನಿಂಗ್ ಅತ್ತೆ. ಯಾರತ್ತೆ ಬಿಟ್ಟಿದ್ದು? ಇಲ್ಲ, ಇವತ್ತು ಚೆನ್ನಾಗೈತೆ ನಾವು, ಸೂಪರ್. ಗಾಯ್ಸ್, ಎದ್ದು ಎಲ್ಲ ಕೆಲಸ ಎಲ್ಲ ಮಾಡಿ, ಕ್ಲೀನ್ ಮಾಡಿ, ಪಾತ್ರೆ ತೊಳೆದು ಕೆಲಸ ಎಲ್ಲ ಆಯಿತು. ಎಲ್ಲರೂ ಒಬ್ರೊಬ್ರೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತವ್ರೆ. ನೆನ್ ನಂಗೆ ಬೇಜಾರಾಗ್ತಿದೆ, ನೆನ್ನೆ ಇಲ್ಲೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕುತ್ಕೊಂಡು ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ವಿ. ಇವಾಗ ಎಲ್ಲರೂ ಹೋಗ್ಬಿಡ್ತವ್ರಲ್ಲ ಅಜ್ಜಿ, ಇವಾಗ ಎಲ್ಲರೂ ಹೋಗ್ತಾವ್ರಲ್ಲ ಅಂತ. ಅವರು ಕೆಲಸ ಆಫೀಸು ರಜೆ ಹಾಕಿರ್ತಾರೆ, ಏನು ಎಲ್ರೂ ಮನೇಲಿ ಕೂತ್ಕೊಳ್ಳೋದಕ್ಕಾಗ ಆಗಲ್ಲ. ಆ್ಯಂಡ್ ನಮ್ಮ ತಾತಂದು ಪೂಜೆ ಇದೆ ಎರಡು ವರ್ಷದ್ದು. ಎಲ್ಲ ತೋಟ ಹತ್ರ ಹೋಗಿ, ಅಲ್ಲಿ ನಮ್ಮ ಅಜ್ಜಿ ಮನೆ ಇದೆ ಊರಲ್ಲಿ, ಅಲ್ಲಿ ಎಲ್ಲ ಪೂಜೆ ಮಾಡಿ ಚೀಚಿ ಮಾಡಿ ಹೋಗೋಣ ಅಂತ ಹೇಳ್ತವ್ರೆ. ನಾನು ಶಾಪಲ್ಲಿ ಇರಬೇಕು, ನಮ್ಮ ಅಪ್ಪಾಜಿ ಯಾವುದೋ ಬೇರೆ ಫಂಕ್ಷನ್ಗೆ ಹೋಗ್ಬೇಕಂತೆ. ನೋಡೋಣ ಏನಾಗುತ್ತೆ. ವ್ಲಾಗ್ ವಿಡಿಯೋ ಮಾಡಿದ್ರೆ ವ್ಲಾಗ್ ಹಾಕ್ತೀನಿ, ಇಲ್ಲಾಂದರೆ ಹಿಂಗೆ ಸ್ಟೋರೇಜ್ ಮಾಡ್ಕೊಂಡು ಡಿಲೀಟ್ ಮಾಡ್ಕೊತೀನಿ ಅಷ್ಟೆ. ಗೈಸ್, ಅಲ್ಲಿ ನೋಡಿ, ನಿಮಗೆ ಕಾಣಿಸ್ತಿಲ್ಲ ಅನ್ಸುತ್ತೆ, ಮಳೆ ಬರ್ತೈತೆ, ಆ ಕಡೆಯಿಂದ ಈ ಕಡೆ ಬರ್ತೈತೆ, ಸ್ವಲ್ಪ ಸ್ವಲ್ಪ ನೀತೈತೆ. ಬಟ್ಟೆ ಎಲ್ಲ ಐತೆ, ಪಟ ಪಟ ಅಂತ ಎತ್ಕೊಬಿಡ್ಬೇಕು.
ಅಜ್ಜಿ, ಏನದು ತಗೋಗಿದ್ದು? ಚಿಕನ್ನು. ಗೈಸ್, ಅಪ್ಪಾಜಿ ಕರೆದೇಳಿದ್ರು, ನನಗೆ ಬೇರೆ ಫಂಕ್ಷನ್ ಇದೆ, ನಾನು ಹೋಗಬೇಕು, ಸೊ ಪ್ಲೀಸ್ ನೀನು ಅಂಗಡೀಲಿ ಇರು ಅಂತ. ನಾನು ಅಂಗಡೀಲಿ ಇರ್ತೀನಿ ಅಂತ ಫಿಕ್ಸ್ ಆಗಿಬಿಟ್ಟೆ. ಸೊ ಅಜ್ಜಿ, ದೊಡ್ಡಮ್ಮ, ಮಾಮ, ಅತ್ತೆ, ಚಿನ್ಮಯ್ ಅಣ್ಣ ಎಲ್ಲರೂ ಅಲ್ಲಿ ಹೋಗಿ ನಮ್ಮ ತಾತನ ಪೂಜೆ ಐತಲ್ಲ ಅದನ್ನ ಮುಗಿಸ್ಕೊಂಡು ಬಂದರು. ಅದಕ್ಕಿಂತ ಮುಂಚೆ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಅಜ್ಜಿ ನನಗೆ ಹೆಲ್ಪ್ ಮಾಡ್ತಾಯಿದ್ರು ಬಟ್ಟೆ ಮಡ್ಸೋದಕ್ಕೆ. ನಮ್ಮ ಅಜ್ಜಿ ನನಗೆ ಎಷ್ಟು ಕ್ಯೂಟು ಅಂತಂದರೆ ಸಿಕ್ಕಾಪಟ್ಟೆ, ಏನೋ ಗೊತ್ತಿಲ್ಲ ನನಗೆ. ನಮ್ಮ ಡ ಅಪ್ಪಾಜಿಯವರ ಅಮ್ಮ ಅವರೆಲ್ಲ ನೋಡಿರೋ ನೆನಪು, ಬಟ್ ಅಷ್ಟು ಪ್ರೀತಿಯಿಂದ ನಾನು ಯಾವತ್ತೂ ಯಾರ ಹತ್ರನೂ ಇದ್ದಿಲ್ಲ. ಯಾಕಂದರೆ ನನಗೊಂದು ಫೀಲಿಂಗ್ ಇದೆ, ನಮ್ಮ ಅಜ್ಜಿ ನಮ್ಮ ಜೊತೆ ಇರಬೇಕು, ಅವ್ರು ಇಲ್ಲದೇ ಇದ್ದಾಗೆ ನಮ್ಗೆ ಆ ಫೀಲ್ ಗೊತ್ತಾಗೋದು. ಸೊ ಹಾಗಾಗಿ ನಾನು ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ನಮ್ಮ ಅಜ್ಜಿನ. I love you ಅಜ್ಜಿ. ನಮ್ಮ ಅಜ್ಜಿನೂ ವ್ಲಾಗೆಲ್ಲ ನೋಡ್ತಾರೆ ಗೈಸ್, ಸಬ್ಸ್ಕ್ರೈಬ್ ಮಾಡಿಕೊಟ್ರೆ. ಗೈಸ್, ಆ್ಯಂಡ್ ನಮ್ಮ ಮನೆಯಲ್ಲಿ ಮೂರು ನಾಯಿ ಇದೆ. ಒಂದು ಸ್ಲೂಬಿ, ಒಂದು ಪಾಪ, ಇನ್ನೊಂದು ಗುಂಡ ಅಂತ. ಅದಲ್ಲದೆ ನಮ್ಮ ಮಾಮ ಅವ್ರದ್ದು ಒಂದು ನಾಯಿ ಇದೆ, ಜಾಕಿ ಅಂತ. ಜಾಕಿನೂ ಬಂದಿದ್ದ. ಇವ್ರು ನಾಲ್ಕು ಜನ ಸೇರಿಬಿಟ್ರೆ ಸ್ಟಾರ್ಟಿಂಗಲ್ಲಿ ಇಬ್ಬರು ಬೊಗಳ್ತಾ ಇರ್ತಾರೆ, ಹೊಸ ನಾಯಿ ಅದು ಬಂದಿದೆ ಅಂತ. ಫ್ರೆಂಡ್ ಆದಮೇಲೆ ನೋಡ್ರಿ ಮೂರು ಜನ ಆರಾಮಾಗಿ ಮನೇಲಿ ಹೆಂಗೆ ಮಲಗಿದ್ದಾರೆ ಅಂತ. ಗೈಸ್, ಊರಿಗೆ ಹೋಗಿ ಬಂದರು. ನಾನು ಶಾಪಲ್ಲಿದ್ದೆ. ಅಷ್ಟರಲ್ಲಿ ಮಮ್ಮಿ ವಡೆ ಮತ್ತು ಪಾಯಸ ಮಾಡ್ತೀನಿ ಅಂತ ಹೇಳಿದ್ರ. ದೊಡ್ಡಮ್ಮ ಅವರೆಲ್ಲನೂ ಆ ಟೈಮಿಂಗಿಗೆ ಬಂದಿದ್ದಾರೆ. ಸೊ ಎಲ್ಲರೂ ಸೇರಿಕೊಂಡು ವಡೆ ಮತ್ತು ಪಾಯಸ ಮಾಡಿದ್ವಿ.
ಅವರಿಗೆ ನಾನು ಮಾಡ್ ಮಾಡ್ಕೊಡ್ತಿದ್ರೆ ಅವ್ರ ಪಾಡಿಗೆ ಅವ್ರು ತಿಂತವ್ರೆ. ಅದೇ ಕೆಲಸ.
ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and please subscribe to my YouTube channel ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್. ಮಂಜಣ್ಣ.